ಅವನ ಏನ್ರಿ ಏನ್ ನಗತ್ತಾರೋ ಏನ್ ಬಿಡ್ತಾರೋ, ಮಕ್ಕಳಿಗೆ ವಯಸ್ಸಾದ ಅದಕ್ಕ ಅವ್ರು ನಗತಾರೋ ಮಾಡ್ತಾರೋ ಏನೇನ ಮಾಡ್ತಾರ ಯಾರಿಗ್ ಗೊತ್ತು ರೌನ. ಛ ಛ ಛ ಛ ಛ ಛ. ಇವ್ರವನ ಹುಡುಕ್ಯಾಡ ನೋಡಿದ್ರ ಬಿ ಇಂತ ಮಕ್ಕಳು ಸಿಗಬ್ಯಾಡ್ದ್ರಪ್ಪ. ಈಗ ಹತ್ತು ನೋಡ್ರಿ ಬೆಂಕಿ ರೌನ, ಈ ಬೆಂಕಿಯಾಗ ದಗ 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 ಹುರಿದ್ರು ಹಳಗ ನಮ್ ಮನಃಶಾಂತಿ ಆತರಿ ಅಪ್ಪ. ಇವ್ರವನ ಇವ್ರು ಇವ್ರವನ ಇವ್ ನಾಲ್ಕು ಮಂದಿ ಸತ್ ಸುಡ್ಗಾಡ್ಕರೆ ಹೋಲಿರಿ, ಎಲ್ಲೇ ಮಶನ ಭೂಮಿಗರೆ ಹೋಲಿರಿ. ಇವ್ರ ಅವನ್ ಹಡ ಒಯ್ದು ಅದ ಏನೋ ಅಂತಾರಲ್ಲಿ, ಊರ್ ಸುಟ್ರು ಹಣಮೆಂದವ್ರ ಊರ್ ಹೊರಗತ್ತ. ಹಾಂಗ ಈ ಮಕ್ಕಳದ ಕತೆ ಐತ್ರಿ. ಊರರೇ ಸುಳ್ಳಿ ಹಣಮೆಂದವ್ರ ಲಂಕಕ್ಕ ಬೆಂಕರಿ ಹತ್ತಲಿ. ನಮಗೇನ್ರಿ ದೊಡ್ಡ ದೊಡ್ಡ ಸಿಕ್ಕವ್ರದು ಬೋಳಸೋದಿ ನಮ್ಮ ಕೆಲಸ ರೀ ಅಪ್ಪ. ಬರ್ತಾರಿ.